ಯಪ್ಪ ಯಪ್ಪ ಯಪ್ಪ, ಯಾ ಪಾಟಿ ಬಿಸಿಲು ಹುಟ್ಟೂರಿತೈತಿ. ಅಯ್ಯೋ ಭಗವಂತ, ಈಗಲೇ ಈ ಪಾಟಿ ಬಿಸಿಲು ಕಾಯ್ತೈತಲ್ಲ, ಇನ್ನು ಬ್ಯಾಸ್ಗಿಗೆ ಆ ಪಾಟಿ ಕಾಯನ. ಅಯ್ಯೋ ಭಗವಂತ, ಈ ಪಾಟಿ ಬಿಸಿಲಾದ್ರೆ ರಾಗಿ ತೆನೆ ಕೊಯ್ಯಾರು ಹೆಂಗೆ ಕೊಯ್ದಾರು. ಅಯ್ಯೋ ಭಗವಂತ, ಹುಟ್ಟು ಉರಿತೈತಲ್ಲ ಹಂಗೆಯ. ಅಪ್ಪ ದೇವ್ರೇ, ಏನಪ್ಪ ಬಿಸಿಲು, ಈ ಪಾಟಿ ಬಿಸಿಲು ಎಂದೆಂದೂ ನೋಡಿರ್ಲಿಲ್ವಲ್ಲಪ್ಪ.
ಅತ್ತೆ ಅತ್ತೆ, ಇಲ್ಲ ಆಗ್ಲೇನಾ ಯಾತದ ಕೂಗ್ತಿದ್ರು, ಯಾತದ ಏನಂತ ನನ್ನ ಕೇಳ್ಗಿಳಿಸ್ತೆ. ಹಾ, ನಾನು ಅದಕ್ಕೆ ಒಳಗಿದ್ದವಳು ಓಡ ಬಂದೆ, ಯಾತದ ಕೂಗಿರಲ್ಲ, ಯಾತದಿರ್ಬೋದು ಅಂತಾನ. ಹಾ, ಯೋನತೆ ಕೂಗಿದ್ದು?
ಏನು ನಾನು ಕೂಗಿನೆ? ಅಯ್ಯೋ ದೇವ್ರೆ, ನಾನು ಯಾವಾಗಲೇ ನೀನು ಕೂಗ್ದೆ? ಅಯ್ಯ, ಕಿವುಡ್ ಗಿವುಡ್ ಏನಪ್ಪ ನಿನಗೆ? ಹಾ, ಕಿವಿ ಏನು ಕೇಳ್ದಂಗಾಗ್ಯಾವೆ. ನಾನು ಯಾಕೆ ನೀನು ಕೂಗ್ಲಿ? ಸದಿ ಯಾಕ ನಾನು ನೆಳ್ಳ ಕೂಕೊಂಡು ಸುಳಿಯಾದಂಗ ಆತ. ಅದಕ್ಕೆ ಬಿಸ್ಲಿಗೆ ಬಂದ್ರೆ ನಾನು ಕೂಗಿದ್ದೀನಿ ಅಂತ ಒಳಗಿದ್ದಾಳೆ ಬಡ ಬಡ ಓಡ್ ಬಂದೆ ಅವಳು. ಅಲ್ಲ, ನಾನು ಯಾಕೆ ಕೂಗ್ಲಿ ಅವಳು ನಿನ್ನ? ಅಯ್ಯೋ ದೇವ್ರಿ.
ಅಯ್ಯೋ ನಮ್ಮತ್ತೆ ಸವಾಸ, ನನಗೆ ಇವತ್ ಇವತ್ತೆ ಕಿವಿ ಕೇಳಲ್ಲ ಅಂತ ಗೊತ್ತಿದ್ದನು ನೀವು ಇವತ್ತೆ ತಗ ಬುಡ್ಕೊಂತ ಇದ್ದ ನೀ. ನಾನು ಹತ್ರಕ್ಕೆ ಹೋಗಿ ಒಂದಿಟ್ಟು ಜೋರಾಗಿ ಹೇಳ್ಬೇಕು. ಹ್ಞೂ, ಯಾಕೆ ಹೊರಗೆ ಕುಂತಿತ್ತಲ್ಲ ಅದು ಯೋನ್ ಕೂಗಿರ್ ಕೇಳ್ಬೇಕು. ಹ್ಞೂ, ಏನೋ ನನ್ನ ತಕೊಂಬಂದಿದ್ರೆ ಯಾರನ ಏನನ ನನಗೆ ಬೇಕಾಗಿರೋವಾದ್ರೆ ತಕೋಬೋದಾಯಿತು. ಹಾಂ, ಅದು ಎತ್ತೋದ ಯಾತದ ಕೂಗಿದ್ದು ಅಂತ ಹತ್ರಕ್ಕೆ ಹೋಗಿ ಒಂದಿಟ್ಟು ಕೇಳೋಣ. ಅಯ್ಯೋ ದೇವ್ರೆ, ಈ ಕಿವುಡ್ರ ಸವಾಸ ಅಲ್ಲ. ಅತ್ತೆ, ನಾನ್ ಕೇಳಿದ್ದು ನೀನ್ ನನ್ ಕೂಗ್ದೆ ಅಂತಲ್ಲ. ಇಲ್ಲ ಆಸೆ ಯಾರ ಯೋನ ಕೂಗ್ಕೊಂಡು ಹೋದ್ರಲ್ಲ, ಯೋನು ಯೋನ್ ಕೂಗ್ಕೊಂಡು ಹೋಗಿದ್ದು ಅಂತ ಕೇಳಿದ್ದು, ಕೇಳಿಸ್ತೆ.
ಓ, ಹಂಗೆ ಕೇಳ್ದೇನೆ ನನಗೆ ಅಲ್ಲ, ನಾನು ನನ್ನ ಯಾಕೆ ಇವತ್ತೆ ಕೂಗ್ತಲ್ಲ ಅಂತ ಓಡ್ ಬಂದೇನ ನೀನು ಅನ್ಕೊಂಡೆ, ನನಗೆ ಕೇಳಲಿಲ್ಲ. ಹ್ಞೂ, ಯಾತದ ಕೂಗ್ಕೊಂಡು ಹೋದ್ರಮ್ಮ ನೋಡ್ಲಿಲ್ಲ ಅಂದಂಗೆ ಬಟ್ಟೆ ಬರೀ ಇದ್ದಂಗಿತ್ತಮ್ಮ. ಹ್ಞೂ, ಯಾತದ ಬಟ್ಟೆಗಳು ಪ್ಯಾಂಟು ಇವತ್ರ ಹುಡುಗರು ಇಕ್ಕೆಂತವಲ್ಲ ಡ್ರೆಸ್ಸು ಅವು ಇರ್ಬೇಕನ್ನಪ್ಪ, ಟವಲ್ಲು ಯಾತ್ಯಾತದ ಕೂಗಂಗಿದ್ರು. ಹ್ಞೂ, ನನಗೂ ಸರಿ ಕೇಳಿಸ್ಲಿಲ್ಲ, ಮೊದಲೇ ನನಗೆ ಕಿವಿ ಕೇಳಲ್ವಲ್ಲ. ಒಟ್ಟಿಗೆ ಬಟ್ಟೆ ಪಟ್ಟೆ ನೇತಾಕೊಂಡಿದ್ದ ಒಯ್ಯ ಗಾಡೆಗೆ.
ಅಲ್ಲ ಕಣತೆ, ಮತ್ ನಾನ್ ಕೂಗದ ಅಲ್ವೇ? ಆ ಮನೆ ಟವಲ್ಲಿಲ್ಲ ಅಂತ ಈ ಅಪ್ಪ ಗೊಣಗಾಡ್ತಿತ್ತು. ಹಂಗೆನಾ ಈ ಹುಡ್ಗಿಗೆ ಎರಡು ಪ್ಯಾಂಟ್ ತಕೋಬೇಕಾಯ್ತು. ದಿನ ಇಕ್ಕೆಮಕ್ಕೆ ಚೆನ್ನಾಗಿರೋವು. ಹ್ಮ್, ಕೊಳೆನೂ ರಪ್ನೋಗೋದು. ಆ ಮಾಸಿರು ಮಾಸ್ತಂಗ್ ಕಾಣ್ತಿರ್ಲಿಲ್ಲ. ಹ್ಮ್, ತಕೋಬೇಕಾಯ್ತು. ನೀನ್ ಕೂಗದಲ್ವೇ ನನ್ನ ಒಂದ್ ಮಾತ. ನೀನ್ ಇರ್ವರ ಕಣತೆ, ನೀನ್ ಇವನ್ಕು ಬಂದಳಲ್ಲ, ತಾಮ್ಲಿ ಬಿಡ್ಲಿ, ಇವನನ್ನ ತಾಮ್ಗಿಂತಳೇನೋ ಕೂಗನ ಮತ್ ಬೇಡ್ವೆ ನಿನ್ಗೆ ಹೋಗತ್ತಾಗೆ.
ಅತ್ ನೋಡು, ನನಗೇನು ಗೊತ್ತು ಶಾಂತಿ, ನೀನು ತಕಂತೀಯ ಅಂತನ. ಹ್ಞೂ, ಮುಂದಾಗಿ ಏಳಿದ್ದಿದ್ರೆ ಕೂಗ್ತಿದ್ನಮ್ಮ. ನೀನು ನನ್ನ ಕುಟ್ಟಿ ಯಾವಾಗಲೂ ಏಳಲಿಲ್ಲ ಏನಿಲ್ಲ, ಮನೆಗೆ ಟವಲ್ಲು ಇಲ್ಲ ಕಣತೆ ಅಂತಾನ. ನಾನು ಸುಮ್ಕಾದೆ. ಹ್ಞೂ, ನನಗೆ ಹೆಂಗೆ ಗೊತ್ತು? ತಡಿ, ಈ ಕಡೆಗೆ ಹೋಗಿ ನಾವು ಒಯ್ಯಿತ್ತು ವಾಪಸ್ ಹೋಗಕ್ಕೆ ಬೋತಾನೆ ನೋಡೋಣ, ಬಂದ್ರು ಕೂಗ್ತೀನಿ. ಅದೇನು ಬದುಕು ಮಾಡ್ಕೊ ಹೋಗಿಲ್ಲ ಅಂದ್ರೆ ಇವನು ಬದುಕಿಲ್ಲ ಅಂದ್ರೆ ಬಾ ನೀನು ಇಲ್ಲಿ ಕೂಕ ಬಂದಾಗ ತಾಮಿಂತಿ.
ಪ್ಲಾಜಾ ಪ್ಯಾಂಟು, ಟವಲ್ಲು, ಪಂಚೆ, ಡ್ರೆಸ್ಸು, ಟಾಪು, ಬರ್ರಮ್ಮ ಬರ್ರಿ, ಬೇಗ ಬರ್ರಿ, ಗಾಡಿ ಮುಂದೆ ಹೋಗುತ್ತೆ, ಬನ್ನಿ ಬೇಗ ಬನ್ನಿ ಬೇಗ ಬನ್ನಿ.
ಹಗಳೆಗಳೆ ಓಲ್ ಬರಂಗೈದ ನೋಡವಯ್ಯ, ಅವನೇ ಏನ ಹ್ಞೂ ಅವನೇ ಇದ್ದಂಗೆ ಕಾಣ್ತಾನಮ್ಮ ನನಗೆ ಕಣ್ಣು ಯಾಕ ಮಂಜುಗೋಯ್ತವ ನೋಡು, ಅವನೇ ಇರ್ಬೇಕು. ಹತ್ ನೋಡು ಹತ್ ನೋಡು, ಓಲ್ ಬರಂಗೈದನ್ ಕೂಗ್ ಕೂಗ್ ಆಮೇಲೆ ಮುಂದಕ್ಕೆ ಹೋದಾನು.
ಹ್ಞೂ ಕಣತೆ, ಅವೈನೇ ಹೆಂಗ ಬಿಡತ್ತಾಗ ರಪ್ಪನ್ ಬಂದೇವನಿ. ಹ್ಞೂ ರಪ್ಪನ್ ಬಂದೇವನಿ ನೋಡೋಣ, ಚೆನ್ನಾಗಿದ್ರೆ ತಾಂತೀನಿ. ಈ ಅಂಗಡಿಗಳಿಗೆ ತಾಮಕ್ಕಾಗಲ್ಲ, ಚೌಕಾಸಿಯನ್ನು ಮಾಡೋಕ್ಕಾಗಲ್ಲ ಕಣತೆ. ಅಲ್ಲಿ ಅವು ಹೇಳಿದ್ದೆ ರೇಟು ಫಿಕ್ಸೆಡ್ ಫಿಕ್ಸೆಡ್ ರೇಟ್ ಅಲ್ಲಿ. ಇಲ್ಲಿ ಚೌಕಾಸಿ ಮಾಡಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡಿಸ್ಬೋದು, ಅಲ್ಲಿ ಮಾತ್ರ ಒಂದು ಪೈಸನೂ ಕಮ್ಮಿ ಮಾಡ್ಸೋಕ್ಕಾಗಲ್ಲ. ಅದಕ್ಕೆ ಇವ ಇಂತ ತಕೊಂಡ್ರೆ ಚೆನ್ನಾಗಿರ್ತವೆ ಅಂತ ನಾನು ಅನ್ಕೊಂಡೆ. ಹೆಂಗ ಓಲ್ ಬರಂಗೈತೆ ನಾವು ಒಯ್ಯ. ಎಣೋ ಎಣ ಎಣ ಬಾಯ್ ಬಾಯ್ಲಿ, ನಾವು ತಕೊಂತೀವಿ ಬಾ ನಮ್ಮಂತಕ್ಕೆ.
ಅಲ್ಲ ಕಣೆ, ಮತ್ತೀಗ ಅಂಗಡಿ ಕಮ್ಮಿ ರೇಟ್ ಆದ್ರೆ ಅಲ್ಲಿ ತಕೊಂಬಂದ್ಬಿಟ್ಟು ಇವನ್ ತಗ ಏನ್ ಮಾಡಕ್ ತಗೊಂತೀಯ? ಅದು ಇವನ್ ತಗ ತಕೊಂಡೋಗಿ ಚೆನ್ನಾಗಿರ್ತವೆ ಹೆಂಗ? ಅಲ್ಲ ಅಂಗಡಿಗೆ ಹೋಗಿ ತಗೊಂಬಂದಿದ್ರೆ ಆಗದ ಮಾಲ್ಸಿ ಕಮ್ಮಿ ರೇಟ್ ಅಂತ ಹೇಳ್ತಿದ್ಯಾ?
ಅಯ್ಯೋ ದೇವ್ರೇ, ನಮ್ಮ ಅತ್ತೆ ಸವಾಸಲ್ಲ. ಅಯ್ಯೋ ದೇವ್ರೆ, ನಾನೊಂದು ಹೇಳಿದ್ರೆ ಆವತ್ತೊಂದು ಹೇಳ್ತೈತಿ. ಆ ಅಂಗಡಿಗೆ ಶಾನೆ ಕಣತೆ, ಇಲ್ಲಿ ಕಮ್ಮಿ ಅಂದ್ರೆ ಅಲ್ಲ, ಇಲ್ಲೇ ಶಾನೆ, ಅಲ್ಲಿ ಕಮ್ಮಿ ಆದ್ರೆ ಅಲ್ಲೇ ತಕಳೆ ಅಂತೈತಿ. ಅಯ್ಯೋ ಇವತ್ತೆ ತಗ ಮಾತಾಡಕ್ಕಾಗಲ್ಲ, ಸುಮ್ಕಿರತ್ತಾಗ ಇವನ್ನ ಮಾತಾಡ್ಕೊಂಬ್ಲಿ. ಈ ವೈನ್ ತಗೆ ತಾಮನ ಚೆನ್ನಾಗಿರಂಗ ಇದೆ ಒಯ್ ಬಂದ. ಹ್ಮ್
ಯಾಕೋ ಬಾ ತಕ ಬಾ ರಪ್ಪನ, ನನಗಿನ್ನ ಬೇಜಾನ್ ಊರ ಇದಾವೆ, ಇನ್ನ ಮಸ್ತಾಗ ಊರಾಗ ವ್ಯಾಪಾರ ಮಾಡಬೇಕು. ರಪ್ಪನ್ ಬಾರಮ್ ತಾಯಿ ಬೊರೇ ನೋಡು ಕರೀತಾರೆ, ತಗಮಲ್ಲ ಬೇಡಲ್ಲ ನೋಡಿ ನೋಡಿ, ಏ ಇದು ಬೇಡ ಅದು ಬೇಡ ಹೋಗು ಹೋಗು ಅಂತಾರೆ. ಹಾಂ ನೀನನ್ನ ತಾಮ್ತಿಯನ್ನ ನೋಡ್ತೀನಿ ಬಾ ರಪ್ಪನ.
ಅಯ್ಯೋ ಎಣ ಕರ್ದ ಮೇಲೆ ಈಗ ನೋಡ್ತೀವಿ. ಈಗ ಇಷ್ಟ ಆದ್ರೆ ತಾಂತೀವಪ್ಪ, ಕಷ್ಟ ಆದ್ರೆ ಬಿಡ್ತೀವಪ್ಪ. ನಿಂದೊಳ್ಳೆ ಕತೆ ವ್ಯಾಪಾರ ಅಂದ್ಮೇಲೆ ಇದೆಲ್ಲ ಮಾಮೂಲಿ. ನೀನ್ ಹಿಂಗೆಲ್ಲ ಸಿಟ್ ಮಾಡ್ಕೊಂಡ್ರೆ ವ್ಯಾಪಾರ ಮಾಡಕ್ ಆಗ್ತೈತೆ? ಅಯ್ಯೋ ದೇವ್ರೆ, ಬಂದೆ ತಡಿ. ನೀನ್ ಯಾಕಣ ಆ ಪಾಟಿ ಮೊದ್ಲೇ ಸಿಟ್ ಮಾಡ್ಕೊಂತೀಯ? ನಿನ್ನ ನೋಡಿಲ್ಲ ಮಾಡಿಲ್ಲ.
ಹಂಗೆಲ್ಲ ಕಣಕೋ ನೋಡ್ತಾರೆ, ಆದ್ರಾಗ್ಲಿ ನೋಡಿದೀವಲ್ಲ ಯಾವ್ದನ ಒಂದನ ತಕ್ಕಮನ ಅಂಬಲ್ಲ. ಅಯ್ಯೋ ಎಲ್ಲ ನೋಡ್ತಾರೆ ಒಂದು ಬಿಡ್ದಂಗೆ. ಹಾಂ ಒಂದು ತಕ್ಕಮಕ್ಕಿಲ್ಲ ಈ ಹೆಂಗಸ್ರು ಸವಸಲ ತಾಮ್ಲಿ ಬಿಡ್ಲಿ, ಅವ್ರು ಮಾತ್ರ ಯಾವ್ದನ ಆಗಲಿ ನೋಡ್ತಿರ್ಬೇಕು. ಅಯ್ಯೋ ದೇವ್ರೇ ಹೋಗತ್ತಾಗೆ.
ಏನ ಪಾಪ ಏನೋ ಹೇಳ್ತೀಯ, ಒಂದಿಟ್ಟು ಜೋರಾಗಿ ಹೇಳು, ನನಗೆ ಕ್ಯೂ ಕೇಳಲ್ಲ. ಒಂದಿಟ್ಟು ತೋಟ ದೂರ ಒಂದಿಟ್ಟು ಜೋರಾಗಿ ಮಾತಾಡು, ನನಗೆ ಕೇಳಲ್ಲ. ಯೋನಂದೆ.
ಈ ವಜ್ಜೊಂದು ನಾನೀಗ ಅಕ್ಕನ ಮಾತಾಡ್ಸಿರೆ ನನ್ನ ಮಾತಾಡ್ಸಿರೆ ಅಂತ ಮಾತಾಡ್ತೈತಿ, ಮೊದ್ಲೇ ಕಿವಿ ಕೇಳಲ್ಲ ಅಂತೈತಿ. ಈ ವಜ್ಜೆ ಕುಟ್ಟಿ ಯಾರು ಮಾತಾಡೋರು? ಯಾಕ ಬಾ ಅದೇನ್ ತಕ ಬಾ ರಪ ರಪನ.
ಏ ಅಣ್ಣ, ನನ್ನ ಮಗಳಿಗೆ ಇವೆಂತ ಉದ್ದಂದವು ಹಿಂಗ್ ಬಗ್ಲ ಇರ್ತಾವಲ್ಲ ಪ್ಯಾಂಟು, ಅದೆಂತವ ಪ್ಲಾ ಪ್ಯಾಂಟು ಅಂತಾರಪ್ಪ, ನನ್ಗೆ ಅದು ಹೇಳಕ್ಕೂ ಬರಲ್ಲ. ಪ್ಯಾಂಟ್ ತಕೋಬೇಕಾಯ್ತು ಇದೆ ನಿಂತಗ ಪ್ಯಾಂಟು.
ಓ ಯಾಕ ನೀನು ಪ್ಲಾಜಾ ಪ್ಯಾಂಟ್ ಹೇಳ್ತಿದೀಯನ? ಹ್ಞೂ ಐದವೆ, ಬೇಕೆ ಯೋಸ್ಬೇಕು. ಹಾಂ ಯೋಸ್ಬೇಕು ಹೇಳು, ಐದವೆ.
ಓ ಯಾ ಪ್ಲಾಜನ ಗೀಜನ ನನ್ಗೆ ಅವೆಲ್ಲ ಗೊತ್ತಾಗಕ್ಕಿಲ್ಲ, ಇದ್ರೆ ತೋರ್ಸು, ಅವನ್ನೇ ತಕೊಂತೀನಿ. ಒಂದ್ ಎರಡ ಮೂರ ಬೇಕಿತ್ತು. ಹ್ಞೂ ಚೆನ್ನಾಗಿದ್ರೆ ಎರಡ ಮೂರ ತಾಂತೀನಿ.
ಈಗ ನೋಡಿ ಇಲ್ಲೇ ಐದವೆ, ನಿನ್ಗೆ ಯಾವ ಬೇಕೋ ಒಂದು ತಕ.
ಮಸ್ತಾಗಿ ತಕೊಂಬಂದಿದ್ಯಪ್ಪ ಭಗವಂತ, ಇವನ್ನೆಲ್ಲ ಇಟ್ಕೊಂಡು ಹೆಂಗ್ ಓಡಾಡ್ತೀಯೋ ಅನ್ಕೋತೇನ. ಅಯ್ಯೋ ಇದೊಂದು ತಕ್ಕ ಮನೆ, ಇದೊಂದು ತಕ್ಕ ಮನೆ, ಯಾ ಯಾವ್ದನ್ ತಕೊಂಬತ್ತಮ್ಮ. ಆ ಹುಡುಗಿ ಇದ್ದಿದ್ದಿದ್ರೆ ಚೆನ್ನಾಗಿರೋದು, ಅದು ಸ್ಕೂಲ್ಗೆ ಹೋಗೈತಿ. ಇದ್ದಿದ್ದಿದ್ರೆ ಆಮೇಲೆ ಯಮ್ಮೋ ನೀನು ಅದನ್ನ ತಕೊಂಡಿದ್ದು ಇದನ್ನ ತಕೊಂಡಿದ್ದಿ ಅಂತೈತಿ. ಏನ್ ಮಾಡೋದು ಏನ್ ಕತೆನ. ನೋಡಕ್ಕೇನ ಇವೇನ ಚೆನ್ನಾಗಿ ಕಾಣ್ತಾವೆ, ಆದ್ರೆ ನಾನಲ್ವಲ್ಲ ಇಕ್ಕೆ ಮದು, ಅವಳಲ್ಲಿ ಬಿಕ್ಕೆ ಮದು. ತಿರ್ಗಾ ಆಮೇಲೆ ಬೇಡ ಅಂದ್ರೆ ಏನ್ ಮಾಡೋದು?
ಓ ಶಾಂತಿ ಅಕ್ಕ, ಬಟ್ಟೆ ತಗೊಳ್ತಿದೀಯಾ? ಆ ಏನ್ ತಗೊಳ್ತಿದೀಯಾ? ಅಯ್ಯೋ ದೇವ್ರೇ ನೇತ್ರ, ಒಳ್ಳೆ ದೇವ್ರು ಬಂದಾಗ ಬಂದೆ ಬಾರವ. ನನಗೆ ಈ ಪ್ಯಾಂಟ್ ಗೀಟು ಎಲ್ಲ ತಾಮದ್ ಗೊತ್ತಾಗಕ್ಕಿಲ್ಲ ಕಣೆ. ಅದೇ ನಮ್ಮ ಹುಡುಗಿಗೆ ಒಂದೆರಡು ಪ್ಯಾಂಟ್ ತಗೋಬೇಕಾಯ್ತು. ಹೆಂಗೋ ನೀನು ಪ್ಯಾಂಟ್ ಇಕ್ಕಿ ಅಂತೀಯಲ್ಲ, ನೋಡು ಚೆನ್ನಾಗಿರೋ ಒಂದೆರಡು ಪ್ಯಾಂಟ್ ಕೊಡ್ಸಿ ಅಮ್ಮ. ಆ ಆಮೇಲೆ ನಾನು ತಕೊಂಬದು ಆ ಹುಡುಗಿ ನನಗೆ ಬೇಡ ಅಂಬೋದು ಅವೆಲ್ಲ ಯಾಕೆ? ಆ ನಾನು ಯಾನಪ್ಪ ಮಾಡೋದು ಅಂತಿದ್ದಿ, ಹೆಂಗೋ ಒಳ್ಳೆ ಕೆಲಸ ಮಾಡಿದ್ದೆ, ದೇವ್ರು ಬಂದಾಗ ಬಂದಿದ್ಯಾ. ಹಾಂ ನೋಡಿ ಚೆನ್ನಾಗಿರವ ಒಂದೆರಡ ಪ್ಯಾಂಟ್ ತಕ್ಕೊಡೆ ನೇತ್ರ. ಹೋ ಹೌದಾ ನಿನ್ನ ಮಗಳಿಗ? ಹಾಂ ಸರಿ ಅಕ್ಕ, ಇಲ್ಲೆಲ್ಲ ತಗೊಳ್ಳೋದ್ಕಿನ್ನ ಬ್ರ್ಯಾಂಡೆಡ್ಡು ಅಂಗಡಿಲಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಾಸ್ಟ್ಲಿ ಆದರೂ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೀವು ಅಲ್ಲಿ ತಗೊಳ್ಬೇಕಿತ್ತು ಅಕ್ಕ. ಇಲ್ಲೆಲ್ಲ ತಗೊಂಡ್ರೆ ಜಾಸ್ತಿ ದಿನ ಬಾಳಿಕೆ ಬರಲ್ಲ ಶಾಂತಿ ಅಕ್ಕ. ನೀವೇನೇ ಅಂದ್ರೂ ಗಾರ್ಮೆಂಟ್ಸ್ಗೆ ಹೋಗಿ ತಗೊಂಡ್ರೆ ಕ್ಲಾತೂ ಚೆನ್ನಾಗಿರುತ್ತೆ, ಬಾಳಿಕೆನೂ ಚೆನ್ನಾಗಿ ಬರುತ್ತೆ. ಆದರೆ ಸ್ವಲ್ಪ ದುಡ್ಡು ಜಾಸ್ತಿ ಅಷ್ಟೇ.
ಮಿಟುಕ್ಲಾಡಿ ಬಂದ್ಬಿಟ್ಲು ನೋಡು, ಟುಸ್ಸು ಪುಸ್ಸು ಅಂತ ಇಂಗ್ಲೀಷ್ ಮಾತಾಡ್ಕೊಂಡು. ಯಾತದ ಏನೋ ಹೇಳ್ತಾಳು ಶಾಂತಿ ತಾಗಿ. ಹ್ಞೂ ಟುಸ್ಸು ಪುಸ್ಸು ಇಂಗ್ಲೀಷ್. ಹ್ಞೂ ಏನು ಹೇಳ್ತಾಳೋ ಏನೋ, ತಾಡ್ಕಿತಿ ಅಂತಾಳು.
ಇವಳು ಅವತಾರ ನೋಡಿದ್ರೆ ಸಾಕಾಗ್ತೈತಿ. ಹಾಂ, ಹೆಣ್ಮಕ್ಳು ಸೀರೆ ಉಟ್ಕೊಂಡ್ರೆ ಎಷ್ಟು ಲಕ್ಷಣವಾಗಿ ಕಾಣ್ತಾರೆ. ನನ್ನ ಸೊಸೆ ನೋಡಿ ಎಂಥ ಚೆನ್ನಾಗಿ ಕಾಣ್ತಾಳೆ ಹಂಗೇನ. ಹಾಂ, ಕೈ ತೊಳೆದು ಮುಟ್ಬೇಕು ಹಂಗೈದಾಳ ನನ್ನ ಸೊಸೆ. ಅದಕ್ಕೆ ಸರಿಯಾಗಿ ಸೀರೆ ಉಟ್ಕೊಂಡಿರೋದಕ್ಕೂ ಅದಕ್ಕೂ ಗೌರಮ್ಮ ಕಂಡಂಗೆ ಕಾಣ್ತಾಳೆ. ಇವಳು ಒಳ್ಳೆ ಇವು ಯಾತ್ರ ತುಗ್ಲಾಕೊಂಡು ಒಳ್ಳೆ ಹೆಂಗೈದಾಳೆ ನೋಡು. ಹಸಿ ಸಿ ಸಿ ಅವಳಿಗೆ ನಾಚಿಕೆ ಆಗೋದು ಹೆಚ್ಚು ಊರಾಗಿ ಇಂಥವೆಲ್ಲ ಇಕ್ಕೊಂಡು ಓಡಾಡಕ್ಕೆ. ಅಯ್ಯೋ ಹೆಂಗನ ಮಾಡ್ಕೊಂಬಲಿ, ನನಗೇನಾಗ ಸುಮ್ಕಿರೋದಾಗಿ.
ಏನಕ್ಕ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ಏನು? ಹಂಗ ನಾವು ತಗೊಂಬಂದಿರೋ ಬಟ್ಟೆ ಲೋ ಕ್ವಾಲಿಟಿ ಅಂತನಾ? ನೋಡಕ್ಕ, ಇಷ್ಟ ಇದ್ರೆ ತಗೊಳ್ರಿ, ಕಷ್ಟ ಆದರೆ ಬಿಡ್ರಿ. ಸುಮ್ಮನೆ ನಮ್ಮ ವ್ಯಾಪಾರ ಎಲ್ಲ ಹಾಳು ಮಾಡಬೇಡ್ರಿ ನೀವು. ನೀವೆಲ್ಲನ ಶ್ರೀಮಂತರು ಅನ್ಸುತ್ತೆ, ಹೋಗಿ ನೀವು ಅಂಗಡಿಗೆ ತಗೊಳ್ರಿ. ಬಡವ್ರ ಬಗ್ರು ನಮ್ಮ ತಗ ತಾಂಡು ಇಕ್ಕೆಂತಾರೆ. ಹಾಂ, ನಮ್ಮ ವ್ಯಾಪಾರ ಯಾಕೆ ನೀವು ಹಾಳು ಮಾಡ್ತೀರಾ? ತಗೊಂಬ ಇಷ್ಟ ಇದ್ರೆ ತಾಬೇಕು, ಇಲ್ಲಾಂದ್ರೆ ಸುಮ್ಮನೆ ಹೋಗ್ಬೇಕು.
ಅಣ್ಣ, ನಾನು ಆ ರೀತಿ ಹೇಳಲಿಲ್ಲ. ಅದು ಅಲ್ಲಿ ಬ್ರಾಂಡೆಡ್ ಬಟ್ಟೆಗಳು ಸಿಗುತ್ತೆ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ನಿಮ್ಮ ವ್ಯಾಪಾರ ಎಲ್ಲ ನಾನು ಯಾಕೆ ಹಾಳು ಮಾಡಲಿ ಹೇಳಿ? ನಿಮ್ಮ ವ್ಯಾಪಾರನ ನೀವು ಮಾಡ್ಕೊಳ್ಳಿ, ನಾನು ಬೇಡ ಅಂತ ಹೇಳಿಲ್ಲ. ಆದರೆ ಶಾಂತಿ ಅಕ್ಕಗೆ ಅಲ್ಲಿ ಬಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಅಷ್ಟೇ. ಶಾಂತಿ ಅಕ್ಕ ಇಲ್ಲೇ ತಗೊಳ್ತಾರೆ ಅಂದರೆ ನನಗೇನಂತೆ? ನಾನೇನು ಅವ್ರಿಗೇನು ಬಟ್ಟೆ ಕೊಟ್ಟು ದುಡ್ಡು ಕೊಟ್ಟು ಕೊಡಿಸ್ತೀನ? ಇಲ್ಲ ಅಲ್ವಾ ಅಕ್ಕ? ನೀವು ತಗೊಳಂಗಿದ್ರೆ ತಗೊಳ್ಳಿ, ನಾನು ಕೊಡಿಸ್ತೀನಿ, ಹೇಳ್ತೀನಿ ಇಂಥವು ತಗೋರಳಿ ಚೆನ್ನಾಗಿರುತ್ತೆ ಅಂತ. ಅಯ್ಯೋ ನೋಡಮ್ಮ ನೇತ್ರ, ನನ್ಗೆ ಅಲ್ಲಿಗೆ ಹೋಗಿ ತಗೊಂಬರಕ್ಕೆ ಆ ಪಾಟಿ ದುಡ್ಡು ಖರ್ಚು ಮಾಡ್ಕೊಂಡು ತೋರಕ್ ನಾ ತಗ ದುಡ್ಡಿಲ್ಲ. ಈಗ ದಿನ ಇಕ್ಕೆಮ್ಮಕ್ಕ ಆ ಪಾಟಿ ದುಡ್ಡು ಕೊಟ್ಟು ತರೋದು ಯಾಕೆ? ಇಲ್ಲಿರವೇ ಕೊಡ್ಸಮ್ಮ ಚೆನ್ನಾಗಿರವ್ ನೋಡಿ. ಅಣ್ಣ, ಒಂದು ಪ್ಯಾಂಟ್ ಹೆಂಗೆ, ಎಷ್ಟು ರೂಪಾಯಿ ಏಳು?
ಯಾಕೋ ಸ್ಯಾನೆ ಏನಿಲ್ಲ, ಮುನ್ನೂರು ರೂಪಾಯಿ ಜೊತೆ. ನೀನು ಯಾವನ ತಕ ಮುನ್ನೂರು ರೂಪಾಯಿ ಜೊತೆ ಪ್ಯಾಂಟ್ಗಳು.
ಇದು ಯಾವ್ದಣ್ಣ ಹಿಂಗೆ ಹೇಳ್ತೀಯ? ಈಗ ಒಂದು ಎರಡು ತಿಂಗಳ ಹಿಂದೆ ನಿಂತಾಗೆ ನಾನು ನಾಲ್ಕೈದು ಪ್ಯಾಂಟ್ ತಕೊಂಡಿದ್ದೀನಿ ಆ ಹುಡುಗಿಗೆ. ಆ ಚಂದ ಎಂತ ಚೆನ್ನಾಗಿದ್ದಾವೆ, ಅದಕ್ಕೆ ನಿಂತಾಗೆ ತಗೊಂಬನ ಚೆನ್ನಾಗಿರ್ತವೆ ಅಂತೇಳಿ ಕೂಗಿರೆ ನೀನು ಈ ಪಾಟಿ ರೇಟ್ ಹೇಳ್ತೀಯ. ಅವಾಗ ನೂರೈವತ್ತು ರೂಪಾಯಿಗೆ ಎರಡು ಕೊಟ್ಟು ಹೋಗಿದ್ದಿ, ಈಗ ನೂರೈವತ್ತು ರೂಪಾಯಿಗೆ ಒಂದು ಅಂತ ಹೇಳ್ತಿದ್ಯಾ. ಅಲ್ಲ, ಇದು ಯಾವ್ದಣ್ಣ ನೀನು ಹಿಂಗೆ ಹೇಳ್ತೀಯ? ಆ ದಿನ ನಿನ್ ದಿನ ಅಂತೀನಿ, ಯಾವಾಗಲೂ ನಿಂತಾಗೆ ತಾಮದು ಅಂತದಾಗೆ ಹಿಂಗೆ ನೀನು ರೇಟ್ ಹೇಳಿದ್ರೆ ಒಂದಿಟ್ಟು ಚೌಕಾಸಿ ಮಾಡಿ ಕೊಡು. ನೀನು ಇರುವರ ಕಣಣ್ಣ ನೀನು.
ಯಾಕೋ ಚೌಕಾಸಿ ಮಾಡೋದಂದ್ರೆ ಹೆಂಗೆ ಮಾಡೋಕ್ಕಾಗ್ತೈತೆ ಹೇಳು? ನಾವೇನು ಬೆಳೆದಿರೋದೆ, ಈ ಬೆಳೆದಿರೋದಾದ್ರೆ ಬಿಡತ್ತ, ನಾವು ಬೆಳೆದಿದ್ದೀವಿ ಒಂದಿಟ್ಟು ಕಮ್ಮಿ ಕೊಡೋಣ ಅನ್ಬೋದು. ನಾನು ದುಡ್ಡು ಕೊಟ್ಟು ತಗೊಂಬಂದಿರೋದು. ಯಾಕ ಇವಾಗೆಲ್ಲ ಜಿ ಎಸ್ ಟಿ ಅದು ಇದು ಅಂತ ನಮಗೆಲ್ಲ ಸ್ಯಾನೆ ಸ್ಯಾನೆ ಆಗ್ತೈತಿ ದುಡ್ಡು. ನಾವು ಒತ್ಕೊಂಬಂದು ಮಾರಿರೆ ನಮ್ಗಿನ್ನೇನು ಸಿಗ್ತೈತಿ ಹೇಳು? ಚೌಕಾಸಿ ಮಾಡೋಕ್ಕೆಲ್ಲ ಆಗಕ್ಕಿಲ್ಲ. ಆವಾಗ ಹಂಗಿತ್ತು ರೇಟು, ಇವಾಗ ಹಿಂಗೈತಿ. ಹಾಂ, ಹೆಂಗೆ ಈಗ ಬಿಟ್ಟು ಕೊಡೋಕ್ಕಾಗ್ತೈತಿ ಹೇಳು? ನಮಗೂ ಎರಡು ಕಾ ಎರಡು ಕಾಸು ಹುಟ್ಬೇಕಲ್ವೇನಕ್ಕ? ಹಾಂ, ಏನೋ ಒಂದು ಹತ್ತು ರೂಪಾಯಿ ಕಮ್ಮಿ ಮಾಡ್ಬೋದಮ್ಮ. ಹ್ಞೂ, ಒಂದು ಹತ್ತು ರೂಪಾಯಿ ಇಟ್ಕೊಂಡು ಕೊಡು.
ಅಣ್ಣ, ಆ ರೀತಿ ಎಲ್ಲ ಮಾತಾಡಬೇಡಿ. ನೂರು ರೂಪಾಯಿ ಒಂದು ಪ್ಯಾಂಟ್ ಮಾಡಿಕೊಡಿ, ತಗೊಳ್ತೀವಿ. ಎರಡು ಅಕ್ಕ, ಶಾಂತಿ ಅಕ್ಕ, ಎರಡು ತಗೊಳ್ತೀಯ, ಮೂರು ತಗೊಳ್ತೀಯ? ಅಣ್ಣ, ಅವ್ರು ತಗೊಳ್ತಾರೆ, ನೀನು ನೂರು ರೂಪಾಯಿಗೆ ಒಂದು ಪ್ಯಾಂಟ್ ಮಾಡಿಕೊಡು ಅಣ್ಣ, ಬರುತ್ತೆ.
ಯಾಕೋ ನೀನು ಮಾತಾಡ್ಬೇಡ, ಸುಮ್ಕಿರು. ಹ್ಞೂ, ನೀನು ಮಾತಾಡಿ ನನಗೆ ಸಿಟ್ಟೆ ಬತ್ತೈತಮ್ಮ. ಯಾವ್ದಾದ್ರು ಬ್ರ್ಯಾಂಡೆಡು ಆಳ ಅದ್ವನ ಅಂತ ಹೇಳಿ ಏ ನಾನು ವ್ಯಾಪಾರ ಎಲ್ಲ ಕೆಡ್ಸೋಕೆ ನೋಡ್ತೀನಿ, ಸುಮ್ಕಿರು. ನಾನು ಅವಕ್ಕ ಅಯ್ಯೋ ನಾ ಮಾತಾಡ್ಕೊಂತೀವಿ.
ಏನ ಅಣ್ಣ, ಅವಳಿಗೆ ಗೊತ್ತಿಲ್ಲದೆ ಒಂದೆರಡು ಸುಮ್ಕಿರಿ, ಸಿಟ್ಟು ಮಾಡ್ಕೋಬೇಡ. ಹ್ಞೂ, ನೂರು ರೂಪಾಯಿ ಕೊಡ್ತೀನಪ್ಪ. ನೂರು ರೂಪಾಯಿಗೆ ಒಂದು ಮಾಡ್ಕೊಂಡು ಒಂದು ಮೂರು ಕೊಡು.
ಏ ಯಾಕೋ ಆ ಪಾಟಿ ಕಮ್ಮಿ ಅಂದ್ರೆ ಹೆಂಗಾಕ ಕೊಡೋಕ್ಕಾಗ್ತೈತಿ? ಹಾಂ, ನಾವೇನು ಅದೇನು ಬೆಳೆಯದೆ ಇಲ್ಲ, ನಾವೇನು ಅಲ್ಲಿಯದೆ ನಾ ಯಾರೋ ಹೊಲ್ದಿರೋದನ್ನ ನಾವು ದುಡ್ಡು ಕೊಟ್ಟು ತಗೊಂಬಂದಿರ್ತೀವಿ. ಇವಾಗ ನನಗೆ ನಾನು ನೂರು ರೂಪಾಯಿ ಬಿದ್ದೈತಿ. ಇವನ ಇಲ್ಲಿಗೆ ಬಂದಿದ್ಕೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲಾಭ ಬ್ಯಾಡ್ವೇನಕ್ಕು? ಪೆಟ್ರೋಲ್ ಉರ್ಸ್ಕೊಂಡು ಬಿಸಿಲು ಅಂಬ್ಲಿಲ್ಲ ಮಳೆ ಅಂಬ್ಲಿಲ್ಲ ಓಡಾಡ್ತೀವಿ. ಹಾಂ, ನಮಗೆ ಅಲ್ಲಿ ಕಾಸು ಬ್ಯಾಡ್ವೇನ ಯಾಕ?
ಏ ಅಣ್ಣ, ಹುಟ್ಟುತ್ತೇನು ಏನು ನಿನ್ಗೇನು ಲಾಸ್ ಆಗಕ್ಕಿಲ್ಲ. ನೂರು ರೂಪಾಯಿ ಮಾಡಿಕೊಡು, ಮೂರು ತಕೊಂತೀನಿ. ಹ್ಞೂ, ಅದ್ಯಾಕೆ ಬರಲ್ಲ?
ಯಾಕೋ ಬರಲ್ ಕಣಕ್ಕೋ, ಇನ್ನೊಂದು ಇಪ್ಪತ್ತು ರೂಪಾಯಿ ಸೇರಿಸಿ ನೂರ ಇಪ್ಪತ್ತು ರೂಪಾಯಿ ಹಂಗೆ ತಗೊಳಕು, ನನಗೂ ಲಾಸ್ ಆಗ್ತೈತೆ ಕಣಕ್ಕೋ.
ಅಣ್ಣ, ಏನು ಲಾಸ್ ಆಗಲ್ಲ ಪಾಸ್ ಆಗಲ್ಲ, ಕೊಡು ನೂರು ರೂಪಾಯಿ ಹಂಗೆ. ನೀವು ಒಂದು ಒಂದು ಪ್ಯಾಂಟಿಗೆ ನೂರು ರೂಪಾಯಿ ಮಾಡ್ಕೊಂಡು ಒಂದು ಮೂರು ಪ್ಯಾಂಟ್ ಕೊಡು. ಇನ್ನೊಂದ್ಸರಿ ಬಂದಾಗ ಒಂದು ನಾಲ್ಕೈದು ಟವಲ್ ತಗೋಬೇಕು. ಟವಲ್ ಎಲ್ಲ ನಾ ಹುರಿದೋಗಿವೆ. ಹ್ಞೂ, ಹೆಂಗೆ ಟವಲ್ ಇದಾವೆ, ಹೆಂಗೆ ಅವಕ್ಕೆ ದುಡ್ಡು?
ಏ ಯೋನೇಂದ್ರು ಲಾಸ್ ಆಗ್ತೈತೆ ಕಣಕ್ಕ. ಹೋಗ್ಲಿ, ಎಸಟಿಕೆ ಅಂತ ಕೊಡ್ತಾ ಇದ್ದೀನಿ. ಈಗ ನೂರು ರೂಪಾಯಿ ಹಂಗೆ ಒಂದು ಮೂರು ತಕೊಂತೀನಿ ಅಂತಿದ್ಯಾ, ತಗ. ಹ್ಞೂ, ಟವಲ್ಲು ಐದವಿ, ಅವನು ಐವತ್ತು ರೂಪಾಯಿ ಒಂದು. ಹ್ಞೂ, ನೀನು ಯಾವನ ತಕ, ಎಲ್ಲ ಹಾಕಿದ್ದೀನಿ ನೋಡು, ಐವತ್ತು ರೂಪಾಯಿ ಒಂದು. ತೀರ ನಿಂತಾಗ ಇವಾಗ ದುಡ್ಡಿದ್ರೆ ತಕ, ಇಲ್ಲ ಅಂದರೆ ಇನ್ನೊಂದು ವಾರ ಬಿಟ್ಕೊಂಬೋತೀನಿ, ಆವಾಗಲೇ ತಕೊಂಬಿಂತಿ.
ಕಣ ಅಣ್ಣ, ಇವಾಗ ದುಡ್ಡಿಲ್ಲ ಕಣ, ಇನ್ನೊಂದು ಎರಡು ದಿನ ಬಿಟ್ಟು ಬೋತೀನಿ ಅಂದಲ್ಲ, ಅವಾಗ ತಕೊಂತೀನಿ. ಇವಾಗ ನೇತ್ರ ಒಂದು ಮೂರು ತಕೊಳಮ್ಮ, ಅವು ನನಗೆ ಗೊತ್ತಾಗಕ್ಕಿಲ್ಲ. ಆಮೇಲೆ ಅವಳು ಬುಡ್ಕೊಂಡ್ಬಿಡ್ತಾಳೆ, ಅಂಥವು ತಗೊಂಡಿದ್ಯಾ ಇಂಥವು ತಗೊಂಡಿದ್ಯಾ ನಿನಗೆ ಗೊತ್ತಾಗಲ್ವೇನಮ್ಮ ಅಂತಾನೆ. ನೀನೇ ನೋಡಿ ತಕ, ಹೆಂಗು ನೀನು ಇಕ್ಕೆಂತೀಯಲ್ಲ ಗೊತ್ತಾಗ್ತೈತೆ. ನೀವು ಅಣ್ಣಗೆ ನಾನು ದುಡ್ಡು ಕೊಡ್ತೀನಿ, ಮೂರು ತಗ. ಏಣ, ಇನ್ನೊಂದು ವಾರ ಬಿಟ್ಕೊಂಬೋತೀನಿ ಅಂದಲ್ಲ, ಅವಾಗ ಚೆಂದ ಚೆನ್ನಾಗಿರೋ ಟವಲ್ ತಕೊಂಬ, ಒಂದು ನಾಲ್ಕೈದು ಅಂತೀನಿ.
ಹ್ಞೂ ಸರಿ ಹೇಳಕ್ಕ, ತಕೊಂಬತ್ತೀನಿ. ಇವಾಗ ಪ್ಯಾಂಟ್ ತಗ.
ಈಗ ಶಾಂತಿ ಅಕ್ಕ, ಇವು ಮೂರು ಚೆನ್ನಾಗಿದಾವೆ, ಇವನ್ ತಗೊಳ್ಳಿ, ಇವು ನಿಮ್ಮ ಮಗಳಿಗೂ ಇಷ್ಟ ಆಗತ್ತೆ. ಅಣ್ಣ, ಇಲ್ಲಿ ನೋಡಿ, ಮೂರು ತಗೊಂಡಿದ್ದೀವಿ, ಸರಿನಾ?
ಹಾಂ ಸರಿ ಬಿಡಕ್ಕ. ಯಾಕ ಶಾಂತಕ್ಕ, ನೀನು ಕೊಡು ದುಡ್ಡ.
ಹ್ಞೂ ತಗ ಅಣ್ಣ ದುಡ್ಡ. ಹ್ಞೂ ಹೋಗು. ನೋಡು, ಯಾರು ವ್ಯಾಪಾರ ಮಾಡಲಿಲ್ಲ ಅಂತಿದ್ದೆ, ಹಂಗ ನಾನು ವ್ಯಾಪಾರ ಮಾಡಿದ್ದೀನಿ. ಹ್ಞೂ, ಸಿಟ್ಟು ಮಾಡ್ಕೋಬೇಡ. ಹ್ಞೂ, ಎಲ್ಲಾರು ನೋಡಲ್ಲ, ನೋಡಿ ತಾಮ್ದಂಗಿರಲ್ಲ, ತಾಮಂತಾರೆ ತಾಂಡು ತಾಮ್ತಾರೆ. ಯಾರ್ದ ಮ್ಯಾಗ್ಲು ಸಿಟ್ಟು ಹಿಂಗೆ ನಮ್ಮ ಮೇಲೆ ತೊಂದು ಹಾಕ್ಬೇಡ. ಆಮೇಲೆ ವ್ಯಾಪಾರ ಮಾಡೋರು ಹಿಂಗೆ ಸಿಟ್ಟು ಮಾಡ್ಕೋಬಾರ್ದಣ್ಣ. ಹ್ಞೂ, ಸಿಟ್ಟು ಮಾಡ್ಕೊಂಡ್ರೆ ವ್ಯಾಪಾರ ಕುದ್ರಲ್ಲ. ಹ್ಞೂ, ಅಯ್ಯೋ ಇವ್ನು ಯಾರೋ ಸಿಟ್ರು ಕಂತಾನಪ್ಪ, ಇವನ್ ತಗ ತಾಮದ್ಕಿನ್ನ ಬೇರೆ ಇರ್ತ ತಾಮದ್ ವಾಸಿ ಅನ್ಕೊಂತಾರೆ. ಸಿಟ್ಟು ಮಾಡ್ಕೊಬೇಡ, ಸಿಟ್ಟು ಮಾಡ್ಕೊಂಡ್ರೆ ವ್ಯಾಪಾರ ಆಗಲ್ಲ ಹೆಂಗ?
ಹ್ಞೂ ಕಣಕ್ಕ, ನೀನು ಹೇಳೋದು ದಿಟ್ವೆ. ಹಾಂ, ನಾನು ಸಿಟ್ಟು ಮಾಡ್ಕೊಂಬಲ್ಲ ಇನ್ನು. ಇವತ್ತು ನೀನು ಹೇಳಿದ್ಯಾ ನೋಡು, ನೀನು ಹೇಳೋದು ನಿಜನೇಯ. ನಾನು ಸಿಟ್ಟು ಮಾಡ್ಕೊಂಡ್ರೆ ಯಾರು ನಾನು ಕರೆದು ನಂತಾಗ ವ್ಯಾಪಾರ ಮಾಡಲ್ಲ. ಇನ್ಮೇಲೆ ನಾನು ಸಿಟ್ಟು ಮಾಡ್ಕೊಂಬಲ್ಲ ಯಾಕ. ಸರಿ ಸರಿ ಯಾಕ, ಇನ್ನೊಂದು ವಾರ ಬರ್ತೀನಿ, ಅವಾಗ ಟೋಲ್ ತತ್ತೀನಿ ತಕ ಹೆಂಗ. ಸರಿ, ನಾನು ಇವಾಗ ಹೋಗ್ತೀನಿ, ವ್ಯಾಪಾರ ಮಾಡೋಕೆ ತಡವಾಗ್ತೈತಿ.
ಹ್ಞೂ ಸರಿ ಅಣ್ಣ, ತಾಂತೀನಿ ಹೋಗಿ ಇವಾಗ. ಹ್ಞೂ, ಪ್ಯಾಂಟ್ ಏನೋ ಬೋಲ್ ಚೆನ್ನಾಗಿದ್ದಾವೆ. ಹ್ಞೂ, ಇದೆಂಥದ್ದು ಟವಲನ್ನು ತಾಂತೀನಿ ಹೆಂಗ. ಪ್ಯಾಂಟು ಚೆನ್ನಾಗಿರಂಗಿದಾವ ಅಲ್ವೇ ನೇನೆ ಹತ್ರ? ಹ್ಞೂ ಶಾಂತಿ ಅಕ್ಕ, ಚೆನ್ನಾಗಿದ್ದಾವೆ. ನಿಮ್ಮ ಮಗಳೂ ಒಪ್ತಾಳೆ. ಆಮೇಲೆ ಮನೆ ಹತ್ರ ಡೈಲಿ ಯೂಸ್ಗೆ ಈ ಥರ ಕ್ಲಾತೇ ಚಂದ, ಯಾಕೆಂದ್ರೆ ಗಲೀಜಾದ್ರೂ ಬೇಗ ಕ್ಲೀನ್ ಆಗಿಬಿಡತ್ತೆ. ಸರಿ ಅಕ್ಕ, ನಾನು ಇನ್ನು ಹೊರಡ್ತೀನಿ. ಹ್ಞೂ ಸರಿ ಕಣೆ ನೇತ್ರ, ಹೆಂಗ ಒಳ್ಳೆ ಕೆಲಸ ಆತು ಬಂದಿದ್ದು. ಹಾಂ, ನನಗೆ ಇವೆಲ್ಲ ತಕೊಂಬಂದು ಗೊತ್ತಾಗ್ತಿರ್ಲಿಲ್ಲ, ಹೆಂಗ ಕೊಡ್ಸಿದ್ಯಾ? ಸರಿ ಸರಿ ಹೋಗವ.
ತಾಂಡೇನೆ ವ್ಯಾತ್ರ ಪ್ಯಾಂಟ್ ಪ್ಯಾಂಟ್ ಒಂದಲ್ಲ ಅವನ್ನ ಯೋಟ್ ಕೊಟ್ಟೆ ದುಡ್ಡ?
ಹ್ಞೂ ತಾಂಡೆ ಅತೆ, ನೂರು ರೂಪಾಯಿ, ನೂರು ರೂಪಾಯಿ ಒಂದು ಒಂದು ಚೆನ್ನಾಗಿದ್ದಾವೆ ದಿನ ಇಕ್ಕೆಮಕ್ಕೆ. ಹ್ಞೂ ಸರಿ, ನಾನು ಹೋಗ್ತೀನಿ, ಒಳಗೇನೋ ಒಂದಿಟ್ಟು ಬದುಕೈತೆ ನನಗೆ.
ಹ್ಞೂ ಸರಿ, ನಂಗೂ ಒಂದು ತೊಟ್ಟು ಕಾಪಿ ಕೊಡು.
ಅಯ್ಯ, ನಾನು ಇವತ್ತಿಗೆ ನಾನೇನು ಕಾಪಿ ಕಾಸ್ಕೊಂಬಂದು ಕೊಡ್ತೀನಿ ಅಂತ ಹೇಳಿನಿ. ಅಯ್ಯೋ, ನಾನೊಂದು ಹೇಳಿರಿ, ಇವತ್ತು ಒಂದು ಹೇಳ್ತೈತಿ. ಹೋಗ್ಲಿ ಬಿಟ್ಟತ್ತಾಗೆ, ಈಗ ಇವತ್ತೆ ತೆಗಿದ್ರೆ ಬೋಲ್ ತಲೆ ತಿಂತೈತಿ. ಹೋಗಿ ಒಂದು ತೊಟ್ಟು ಕಾಪಿ ಕಾಸ್ಕೊಂಬಂದು ಕೊಟ್ಟು ನಾನು ಬದುಕು ಬಾಳ ನೋಡ್ಕೋಬೇಕು. ಅಯ್ಯೋ ದೇವ್ರಿ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.